ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ 10ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಪೌರ ಕಾರ್ಮಿಕ ಕಾರ್ಮಿಕ ಕಟ್ಟಡ ಕಾರ್ಮಿಕರ ನೂತನ ಸಮಿತಿಯ ಉದ್ಘಾಟನಾ ಸಮಾರಂಭ, ಸಂವಿಧಾನ ಓದಿ ದಲಿತರಿಗೆ ಜಾಗೃತಿಯ ಅರಿವು ಮೂಡಿಸುವ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಶ್ರೀ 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 ಬಸವಮೂರ್ತಿ ಮಾದರ ಚೆನ್ನಯ್ಯ ಸ್ವಾಮೀಜಿರವರು, ಮಾದರ ಗುರುಪೀಠ ಚಿತ್ರದುರ್ಗ ಕರ್ನಾಟಕ ರಾಜ್ಯ, ಡಾಕ್ಟರ್ ಬಿ ಆರ್ ಮುನಿರಾಜು ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಸಂಸ್ಥಾಪಕರು, ಎಂಎನ್ ಶ್ರೀರಾಮ್ ರಾಜ್ಯ ಗೌರವಾಧ್ಯಕ್ಷರು ಜೈ ಭೀಮ್ ಎಬಿಡಿಕೆಎಸ್, ಪಿಳ್ಳ ಆಂಜಿನಪ್ಪ ರಾಜ್ಯಾಧ್ಯಕ್ಷರು ಜೈ ಭೀಮ್ ಎಬಿಡಿಕೆಎಸ್, ಶರವಣ ರಾಜ್ಯಾಧ್ಯಕ್ಷರು ಕಟ್ಟಡ ಕಾರ್ಮಿಕರ ಘಟಕ ಜೈ ಭೀಮ್ ಎಬಿಡಿಕೆಎಸ್, ಶ್ರೀ ಆನಂದ್ ರವರು ಅಧ್ಯಕ್ಷರು ಬೆಂಗಳೂರು ನಗರ ಜಿಲ್ಲೆ ಜೈ ಭೀಮ್ ಎಬಿಡಿಕೆಎಸ್ ಹಾಗೂ ಚಂದನ್ ಕುಮಾರ್ ಯುವ ಘಟಕ ಅಧ್ಯಕ್ಷರು ಬೆಂಗಳೂರು ನಗರ ಜಿಲ್ಲೆ ಜೈ ಭೀಮ್ ಎಬಿಡಿಕೆಎಸ್ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ಡಾಕ್ಟರ್ ಬಿ ಆರ್ ಮುನಿರಾಜು ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಸಂಸ್ಥಾಪಕರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಯಿತು.
ಮಾಡೋಣ. ಬಿಕಾಮ್ ದೇವನಹಳ್ಳಿ ತಾಲೂಕಿನ ಬಿಕಾಮ್ದವರು 10 ಜನ, ಚಿಕ್ಕಬಳ್ಳಾಪುರ 10 ಜನ ಆಗಿ ನೀವು MLA ಹತ್ರ ಹೋಗಿ ತೋರಿಸಿ, ಸರ್ ನಮಗೆ ರೋಡ್ ಬೇಡ, ಬ್ರಿಡ್ಜ್ ಬೇಡ, ಟಾಯ್ಲೆಟ್ಸ್ ಬೇಡ, ಸ್ವಚ್ಛ ಭಾರತ್ ಬೇಡ, ನಮಗೆ ಬೇಕಾಗಿರೋದು ಸ್ವಯಂ ಉದ್ಯೋಗ, ಟ್ರಕ್ಕು, ಟೆಂಪೋ, ಜಮೀನು. ಹಾಂ, ನಮ್ಗೆ ಜಮೀನು ಕೊಡ್ರಿ, 5 ಎಕರೆ, 10 ಜನ ಸೇರಿ ನಾವು ಬ್ರಿಕ್ ಮಾಡ್ತೀವಿ, ಇಟ್ಟಿಗೆ ಮಾಡ್ತೀವಿ, ಫಿಶ್ ಪಾಂಡ್ ಮಾಡ್ತೀವಿ, ಪೌಲ್ಟ್ರಿ ಕೋಳಿ ಸಾಕಾಣೆ ಮಾಡ್ತೀವಿ, ಕುರಿ ಸಾಕಾಣೆ ಮಾಡ್ತೀವಿ, ಹೈನುಗಾರಿಕೆ ಮಾಡ್ತೀವಿ, ಶಾಪ್ಸ್ ಹಾಕ್ತೀವಿ, ಟ್ರಕ್ಕು ಟೆಂಪೋ ನಡೆಸ್ತೀವಿ, give us land, horticulture agriculture ಮಾಡ್ತೀವಿ ಅಂತ ಹೇಳಿದ್ರೆ ಯಾರು ಬರಲ್ಲ. ಏನು ಮಾಡ್ತಾರೆ? ಯಾವನೋ ಒಬ್ರು ದಲಾಲ್ ಹಿಡಿತಾರೆ, ಅವನು ಬಾಲಂಗುಜ್ ಹಿಡಿದು ಒಂದು ಕೊಟ್ಟಿ ರೆಕಮೆಂಡೇಶನ್ ತಗೊಂಡು 1 ಲಕ್ಷ 2 ಲಕ್ಷ ಅಂತ ಏನೋ ಸಬ್ಸಿಡಿ ಮಾಡಿಕೊಂಡು ಅರ್ಧ ಅವನಿಗೆ ಅರ್ಧ ಕೊಟ್ಟು ತಿಂದು ಸುಮ್ಮನೆ ಇದ್ಬಿಡ್ತಾರೆ. ಅವನು ಶಾಪ್ ಹಾಕಲ್ಲ, ಲೋನ್ ತಗೊಂಡ, ಸಬ್ಸಿಡಿ ತಗೊಂಡ, 8 ದಿನ ತಿಂದು ಮಜಾ ಮಾಡಿ he becomes a defaulter, bank insolvent ಆಗಿಬಿಟ್ಟ ಅವನು. ಅರ್ಥ ಆಯ್ತಾ? ಅರ್ಥ ಆಯ್ತಾ? ಇದು ನನ್ನ ಹಣ, ಇದು ನನ್ನ ಆಸ್ತಿ, ಇದು ನನ್ನ ಹಕ್ಕು, ನಾನು ಮುಟ್ಟಬೇಕು, ನನ್ನ ಸಮಾಜಕ್ಕೆ ಮುಟ್ಟಬೇಕು ಅಂತ ಎಲ್ಲಿವರೆಗೂ ನಮಗೆ ಈ ಭಾವನೆ ಬರುವುದಿಲ್ಲವೋ ಅಲ್ಲಿವರೆಗೆ no one will care for you. ಯಾರು ತಂದು ನೀರು ಕೊಡ್ತಾರೆ?
ಮಗು ಅಳದೆ ಹೋದ್ರೆ ತಾಯಿ ಹಾಲು ಕೊಡಲ್ಲ, ಅನ್ಲೆಸ್ you fight. ಅರ್ಥ ಆಯ್ತಾ?
ಅವರು ಕೆಲವೊಂದು ವಿಚಾರಗಳನ್ನ ಎಕನಾಮಿಕಲ್ ನಾವು ಡೆವಲಪ್ಮೆಂಟ್ ಆಗಬೇಕಾದ್ರೆ ಪ್ರತಿಯೊಬ್ಬ ಮನುಷ್ಯನು ಆರ್ಥಿಕವಾಗಿ ನಾವು ಡೆವಲಪ್ಮೆಂಟ್ ಆಗಲಿಲ್ಲ ಅಂದ್ರೆ ಏನು ಸಾಧನೆ ಮಾಡೋಕ್ಕಾಗಲ್ಲ. ಇವತ್ತು ನೋಡಿ, ನಾವು ಸಮಯಕ್ಕೆ, ಮೇಡಮ್ ಈ ಕಡೆ ನೋಡಿ ಬಿಡಿ, ಆಮೇಲೆ ಮಾತಾಡೋಣ. ಸಮಯಕ್ಕೆ ನಾವು ಯಾವಾಗ ನಾವು ಬೆಲೆ ಕೊಡ್ತೀವೋ ಆವಾಗ ನಾವು ಮೈಂಡನ್ನು ಪರಿವರ್ತನೆ ಮಾಡ್ಕೊಂತೀವಿ. ಇಲ್ಲಂದ್ರೆ ಬೆಳೆ ಬೆಳೀತಾ ಇರ್ತಾನೆ, ಬೆಳೆದಿರಲ್ಲ. ಇದೊಂದು ಯಾವತ್ತು ಮತ್ತು ಮನುಷ್ಯ ಇದನ್ನ ಯಾವಾಗ ನಾವು ಮೈಂಡ್ ಕುಡಿಸ್ಕೊಂತೀರೋ ಅವತ್ತು ನಾವು ಬುದ್ಧಿವಂತರಾಗ್ತೀವಿ. ಮತ್ತೊಂದು ವಿಚಾರ ತಮ್ಗೆಲ್ಲ ಹೇಳ್ಬೇಕು.
ನಮ್ಗೆ ಅವ್ರು ಬುದ್ಧಿಸಮ್ ತೋರಿಸಿದ್ರು. ಬುದ್ಧಿಸಮ್ ಯಾಕೆ ನಮ್ಗೆ ತೋರಿಸಿದ್ರು ಅವರು? ಬುದ್ಧಿಸಮ್ ಏನು ಒಂದು ರಿಲಿಜನಾ? ಇಲ್ಲ. It is a way of life. ನಾವೇ ನಮ್ಮನ್ನ ಸುತ್ತಪಡಿಸ್ಕೊಳ್ಬೇಕು. ಬುದ್ಧಿಸಮ್ನಲ್ಲಿ ಗಾಡ್ ಅಂತ ಒಂದು ಹೆಸರೇ ಇಲ್ಲ. ಕೆಲವು ರಿಲಿಜನ್ ಹೇಳುತ್ತೆ, "You worship me more, I will give you more blessings" ಅಂತ. ಬುದ್ಧಿಸಮ್ನಲ್ಲಿ ಹಂಗೆಲ್ಲ, ನೀವೇ ನಿಮ್ಮನ್ನೆಲ್ಲ ಮಾಡ್ಕೊಳ್ಬೇಕು. You should not cheat, you should not drink alcohol, you should not practice non violence. ಆ ಥರ ಎಲ್ಲ ತೋರ್ಸ್ಕೊಡುತ್ತೆ. ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಬರೀ ಒಂದೇ ಒಂದು ಬುದ್ಧಿಸಮ್ ನೋಡ್ಬಿಟ್ಟು ಓದ್ಬಿಟ್ಟು ಬುದ್ಧಿಸಮ್ ಆಗಿಲ್ಲ. Baba Saheb Doctor Ambedkar studied the entire religions of world. Finally, he came to the conclusion of converting himself as Buddhist.
ಎಲ್ಲರಿಗೂ ಜೈ ಭೀಮ್ ವಂದನೆಗಳು. ಏನಿವತ್ತು ನಮ್ಮ ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ 10ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಕಾರ್ಮಿಕರ ಘಟಕ ಮತ್ತು ಪೌರ ಕಾರ್ಮಿಕರ ಘಟಕ ಮತ್ತು ಕಾರ್ಮಿಕ ಘಟಕವನ್ನು ಉದ್ಘಾಟನೆ ಮಾಡಿದಂಥ ನಮ್ಮ ಷಡಕ್ಷರಿ ಮುನಿಸ್ವಾಮೀಜಿಗಳ ಆಶೀರ್ವಾದ ಮಾಡಿಕೊಂಡು ಆಮೇಲೆ ಆ ಕಾರ್ಯಕ್ರಮನ ಭಾಳ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಅವ್ರು ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಇವತ್ತು ನಮ್ಮ ಈ ಸಮಿತಿ ಪರವಾಗಿ ನಾನು ರಾಜ್ಯಾಧ್ಯಕ್ಷರಾಗಿ ನಾನು ಪಿಳ್ಳಂಜನಪ್ಪರನ್ನ ಆಯ್ಕೆ ಮಾಡಿದ್ದೀವಿ. ನಂತರ ಕಾರ್ಮಿಕ ಘಟಕದಲ್ಲಿ ನಮ್ಮ ಶರವಣವ್ರನ್ನ ಆಯ್ಕೆ ಮಾಡಿದ್ದೀವಿ ಮತ್ತು ಇನ್ನೊಬ್ಬರನ್ನು ಜಯಣ್ಣವ್ರನ್ನ ಆಯ್ಕೆ ಮಾಡಿದ್ದೀವಿ. ಜೊತೆಗೆ ನಮ್ಮ ರಾಜಶೇಖರ್ ಸಾಹೇಬರು ಮತ್ತು ಲೋಕೇಶ್ ಅಣ್ಣವರು ಮತ್ತು ನಮ್ಮ ಮೇಡಮ್ ಅವರಾದಂಥ ಭಾಗ್ಯ ಮೇಡಮ್ಮು ಮತ್ತು ಎಲ್ಲ ಸಂಘ ಸಂಸ್ಥೆಗಳ ರಾಜ್ಯಾಧ್ಯಕ್ಷರು ಬಂದು ಒಂದು ಆಶೀರ್ವಾದ ಮಾಡ ಹೋಗಿದ್ದಾರೆ. ಈ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ, ನನ್ನ ಹೋರಾಟಕ್ಕೆ ಇನ್ನೂ ನಿಮ್ಮ ಶಕ್ತಿ ತುಂಬಿಸ್ಲಿ, ಇನ್ನು ನಿಮ್ಮ ಮಾಧ್ಯಮದವರು ಸಹ ನಮ್ಮ ವಿಚಾರನ ಪ್ರಚಾರ ಮಾಡಿ ಎಲ್ಲ ಯಶಸ್ವಿ ಆಗಲಿ ಅಂತಂತೇಳಿ ನನ್ನ ಭಗವಾನ್ ಬುದ್ಧನ ವಿಚಾರದಲ್ಲಿ ನಾನು ಆಶಿಸುತ್ತಾ, ಮತ್ತು ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮಕ್ಕೆ ಸೇರಿದ ದಿನ, ಇಂಥ ದಿನನೇ ನಾವು ಸಂಘಟನೆ ಉದ್ಘಾಟನೆ ಮಾಡಿದ್ವಿ. ಇತಿಹಾಸದಲ್ಲಿ ಯಾವುದೇ ಸಂಘಟನೆ ಈ ಡೇಟಲ್ಲಿ ಮಾಡಿಲ್ಲ. ನಮ್ಮ ಸಮಿತಿ ಏನಿದ್ರು ಪ್ರತಿ ತಿಂಗಳು 14ನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿಗಳನ್ನು ನಾವು ಒಂದಲ್ಲ ಒಂದು ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ. ಅವರ ಬದುಕು ನಮಗೆ ಕಲಿಸ್ಕೊಟ್ಟಿದೆ, ಅವರ ಪ್ರೇರಣೆ ನಮ್ಮ ಮೇಲಿದೆ, ಅವರ ವಿಚಾರ ನಮ್ಮ ಅಧ್ಯಯನದಲ್ಲಿದೆ, ಅವರ ಅಭಿವ್ಯಕ್ತಿ ನಮ್ಮ ನೆಲೆಯಲ್ಲಿದೆ. ಆಮೇಲೆ ಭಗವಾನ್ ಬುದ್ಧರ ಒಂದು ನಾಮಗಳು ಪರಿವರ್ತನೆ ಆಗೋದಕ್ಕೆ ನಮಗೆಲ್ಲ ಅವಕಾಶ ಕೊಟ್ಟಿದ್ದಾರೆ. ನಾನು ಕಲಿತು ನಮ್ಮನ್ನು ಕಲಿಸ್ಬೇಕನ್ನೋದು ನನ್ನ ಪರಿಜ್ಞಾನ ಆಗಿರ್ತದೆ. ನಾನು ಅದೇ ರೀತಿಯಲ್ಲಿ ನನ್ನ ಜನಗಳಿಗೆ, ನನ್ನ ಕಾರ್ಯಕರ್ತರಿಗೆ ಮತ್ತು ನನ್ನ ಬಂಧುಗಳಿಗೆ, ನಮ್ಮ ಗುರುಗಳಿಗೆ ಯಾವುದೇ ರೀತಿಯಲ್ಲಿ ನಾವು ಸುಳ್ಳು ಹೇಳದೆ ಮತ್ತು ನಿಜವನ್ನು ಹೇಳ್ತಾ ಒಳ್ಳೆ ಇವತ್ತನ್ನು ಪ್ರತಿಯೊಬ್ಬರು ಪ್ರಮಾಣ ಮಾಡಿದ ರೀತಿಯಲ್ಲಿ ನಾನು ಪ್ರಮಾಣ ಮಾಡಿ ನನ್ನ ಸಮಿತಿನ ಭಾಳ ಚೆನ್ನಾಗಿ ಬೆಳೆಸ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ನನ್ನ ಮಾತಿಗೆ ಅವಕಾಶ ಕೊಡೋದು ಮೇಲೆ ಅನಿಸುತ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಅಂಬೇಡ್ಕರ್.
ಸರ್, ಈಗ ಸಂಘಟನೆಗೆ 10.
ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ 10ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಇವತ್ತು ಈಗಾಗಲೇ ಯಶಸ್ವಿಯಾಗಿ ನಡೆದಿದೆ. ಅದರ ಉದ್ಘಾಟನೆಯನ್ನು ಕೂಡ ನಾವು ನೆರವೇರಿಸಿದ್ದು ತುಂಬ ಖುಷಿ ಕೊಟ್ಟಿದೆ. ಇಂಥ ಸಂಘಟನೆಗಳು ಸಮಾಜದ ಸ್ವಾಸ್ಥ್ಯವನ್ನು ಮೇಲಕ್ಕೆ ತಂದು ಸಮಾಜದಲ್ಲಿರುವ ನ್ಯೂನತೆಗಳನ್ನು ಸರಿಪಡಿಸಿ ಸಮಾಜದ ಅಭಿವೃದ್ಧಿಗೆ ಟೊಂಕ ಕಟ್ಟಿ ನಿಲ್ಲುವಂಥ ಗುರುತರ ಜವಾಬ್ದಾರಿ ಇವರ ಮೇಲಿದೆ. ಅಧ್ಯಕ್ಷರು ಕೂಡ ಮುನಿರಾಜ್ ಅವರು ಈ ಸಂಘಟನೆಯನ್ನು ಬಹಳಷ್ಟು ಸಮರ್ಪಕವಾಗಿ ಕೊಂಡೊಯ್ತಾ ಇದ್ದಾರೆ. ಇವತ್ತು ಇಬ್ಬರು ರಾಜ್ಯ ಮಟ್ಟದ ಅಧ್ಯಕ್ಷರಿಗೆ ಪದವಿಯನ್ನು ಪ್ರದಾನ ಮಾಡಿ ಅವರಿಗೆ ಜವಾಬ್ದಾರಿಯನ್ನು ಕೊಟ್ಟು ಸಮಾಜದ ಅಭಿವೃದ್ಧಿಗೆ ಎಲ್ಲ ನೊಂದ ಸಮುದಾಯಗಳ ನ್ಯಾಯ ಕೊಡಿಸ್ಲಿಕ್ಕೆ ನೀವು ಹೋರಾಟ ಮಾಡಬೇಕು ಅನ್ನುವಂಥ ವಿಚಾರವನ್ನು ಅವರಿಗೆ ತಿಳಿಸಿ ಅವರಿಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಅಧ್ಯಕ್ಷರು, ನೂತನ ಅಧ್ಯಕ್ಷರು ಸಹ ಇದನ್ನು ಮನಗಂಡು ಸಮಾಜದ ಸ್ವಾಸ್ಥ್ಯ ಕಾಪಾಡೋದ್ರೊಂದಿಗೆ ಸಮಾಜದ ಅಭಿವೃದ್ಧಿಗೆ ಇದು ನಿಲ್ಲಬೇಕು ಅನ್ನುವಂಥದ್ದು, ಎಲ್ಲ ಸಂಘಟನೆಗಳಿಗಿಂತ ಒಂದು ವಿಶೇಷವಾದ ಸಂಘಟನೆ ಇದಾಗಲಿ ಅನ್ನುವಂಥದ್ದು ನಮ್ಮ ಹಾರೈಕೆ. ಜೊತೆಗೆ ಯಾವಾಗ ತಳ ಸಮುದಾಯಗಳಿಗೆ, ಎಲ್ಲ ವರ್ಗದ ನೊಂದವರಿಗೆ, ನಿಜವಾಗಿ ನೊಂದವರಿಗೆ ಅಂಥವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಸಂಘಟನೆಗಳು ಜಾತಿಯ ಮುಖವನ್ನು ನೋಡಬಾರ್ದು. ಜಾತಿಗೆ ಇದ್ದಂಥ ಸಂಘಟನೆಗಳು ಪ್ರಥಮ ಆದ್ಯತೆಯನ್ನ ನೊಂದ ಜಾತಿಯವರಿಗೆ ಕೊಟ್ಟರು, ಆನಂತರ ಇತರೆ ಜಾತಿಯವರನ್ನು ಕೂಡ ಪ್ರೀತಿ ಮಾಡುತ್ತಲೇ ಅವ್ರಿಗೂ ಕೂಡ ನ್ಯಾಯವನ್ನ ಕೊಟ್ಟಾಗ ಏನಾಗುತ್ತೆ, ಈ ಸಂಘಟನೆ ಜಾತಿ ಮೀರಿದ ಸಂಘಟನೆ ಅನ್ನುವಂಥ ಹೆಸರು ಬರ್ತದೆ. ಅಂತ ದಾರಿಯಲ್ಲಿ ಈ ಸಂಘಟನೆ ಹೋಗ್ಲಿ ಅನ್ನೋದು ನಮ್ಮ ಹಾರೈಕೆ.
ಓಕೆ.
ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ವತಿಯಿಂದ 10ನೇ ವರ್ಷದ ವಾರ್ಷಿಕೋತ್ಸವ ಮತ್ತು ಇವತ್ತು ಭಾರತದ ಸಂವಿಧಾನ ಏನು ಓದಿ ದಲಿತರಿಗೆ ಜಾಗೃತಿ ಅರಿವು ಮೂಡಿಸೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ರವರು ಭಾರತ ಸಂವಿಧಾನ ವಿಶ್ವದ ಅತಿ ಹೆಚ್ಚು ದೊಡ್ಡ ಸಂವಿಧಾನನ ರಚನೆ ಮಾಡಿದ್ದಾರೆ. ಅದು 448 ವಿಧಾನಗಳು, 25 ಭಾಗಗಳು, 12 ಅನುಸೂಚಿಗಳನ್ನು ಹೊಂದಿದೆ. ಈ ಮಹಾನ್ ಗ್ರಂಥವು 1,46,000 ಪದಗಳನ್ನು ಹೊಂದಿದೆ. ಎಷ್ಟು ದೊಡ್ಡ ಗ್ರಂಥ ಬಂದಿರ್ತದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇಂಥ ಒಂದು ಗ್ರಂಥನ ಬರ್ದಿರ್ತಕ್ಕಂಥ ನಾವು ಸಂವಿಧಾನ ನಾವು ತಿಳ್ಕೊಂಡಿದ್ದೀವಿ, ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಯಾರು ಅರ್ಥ ಮಾಡ್ಕೊಂಡಿದಾರೋ ಅವರು ಈ ದೇಶದ ಸಂವಿಧಾನ ಹಿಡಿದಿದ್ದಾರೆ. ಯಾರು ಅರ್ಥ ಮಾಡ್ಕೊಂಡಿಲ್ವೋ ನಾವಿಲ್ಲಿ ಕೂತ್ಕೊಂಡು ಭಾಷಣಗಳು ಕೇಳ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ, ನಿದ್ದೆ ಮಾಡ್ತಾ ಇದ್ದೀವಿ, ನಾವು ಬೀದಿಗಳಲ್ಲಿ ಕೂತ್ಕೊಂಡು ಹೋರಾಟಗಳು ಮಾಡ್ತಾ ಇದ್ದೀವಿ. ಎಂತ ದುರಂತ ನೋಡಿ. ಇವತ್ತು ದೇಶದ ಸಂವಿಧಾನ ಎಲ್ಲೋಗ್ತಾ ಇದೆ ಗೊತ್ತಾ? ತಾಲಿಬಾನ್ಗಳ ಸರ್ಕಾರಗಳ ಜೊತೆ ಹೋಗ್ತಾ ಇದೆ. ನಾವಿನ್ನೂ ಅರ್ಥನೇ ಮಾಡ್ಕೊಂತ ಇಲ್ಲ. ಸನಾತನ ಧರ್ಮಗಳಾಗ್ತಾ ಇದೆ ಇವತ್ತು ದಿನ. ಎಲ್ಲಿ ಹೋಗ್ತಾ ಇದೆ ನೋಡಿ. ನಾವು ಇವತ್ತು ದಿನ ನಾವು ಹಿಂದೆ ಮತ್ತೆ ಹಿಂದಕ್ಕೆ ಹೋಗ್ತಾ ಇದೀವಿ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕನಸು ಕಂಡಿದ್ರು, ನಮ್ ಈ ಕೆಳಮಟ್ಟದ ಶೋಷಿತರು ಈ ದೇಶದ ಸಂವಿಧಾನ ಹಿಡಿಬೇಕು, ಈ ದೇಶದ ಚಿಕ್ಕನ್ ಹಿಡಿಬೇಕಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು ಕಂಡಿದ್ರು, ಅದು ಇವತ್ತು ಆಗ್ತಾ ಇಲ್ಲ.
ಜೈ ಭೀಮ್. ಆತ್ಮೀಯ ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ನಮಸ್ಕಾರ. ಇವತ್ತು ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ 10ನೇ ವಾರ್ಷಿಕ ಉತ್ಸವದ ಕಾರ್ಯಕ್ರಮಕ್ಕೆ ಹಾಗೂ ಕಾರ್ಮಿಕ ಕಟ್ಟಡ ಕಾರ್ಮಿಕರ ನೂತನ ಸಮಿತಿಗೆ ಆತ್ಮೀಯ ಸ್ವಾಗತ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಗಣ್ಯಾತಿ ಗಣ್ಯರು ಹಾಗೂ ಸ್ವಾಮೀಜಿಗಳ ಆಗಮನ ಆಗಿದೆ. ನಮ್ಮ ವೇದಿಕೆ ಮೇಲೆ ಇರುವಂತಹ ಎಲ್ಲ ಗಣ್ಯರಿಗೂ ಆತ್ಮೀಯ ಸ್ವಾಗತವನ್ನ ಬಯಸೋಣ. ಸ್ನೇಹಿತರೆ, ಇವತ್ತು ಆಲ್ರೆಡಿ ಎಲ್ಲ ಹಿರಿಯರು ವಿಚಾರವಂತರು ಎಲ್ಲ ಮಾತಾಡಿದ್ದಾರೆ. ತುಂಬಾ ಹೆಚ್ಚಾಗಿ ನಾನು ಸಮಯ ತೆಗೆದುಕೊಳಕ್ ಹೋಗೋದಿಲ್ಲ. ಸೊ ಒಂದೇ ಒಂದು ಮಾತು ಹೇಳ್ತೀನಿ. ಡಾಕ್ಟರ್ BR Ambedkar ಅವರು ಕಣಕಣದಲ್ಲೂ ಭಾರತೀಯ ಪ್ರಜೆಗಳಿಗೋಸ್ಕರ ದುಡಿದಂತ ಒಂದು ನಿಸ್ವಾರ್ಥದ ಒಂದು ಮಹಾನ್ ಭಾವರು ಅಂತಾನೆ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಮ್ಮ ಹೆಣ್ಣು ಮಕ್ಕಳಿಗೆ ಸ್ಪೆಷಲ್ ಆಗಿ the Hindu code bill ಅಂತ ಕೊಟ್ರು. ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಇವತ್ತು ಮಂಗಳವಾರ ಶುಕ್ರವಾರ ಅಂತ ಬಂದ್ರೆ ಮನೇಲಿರೋ ದೇವರುಗಳಿಗೆ ಪೂಜೆ ಮಾಡೋ ಬದಲು ಅಂಬೇಡ್ಕರ್ ಅವರಿಗೆ ಪೂಜೆ ಮಾಡಿ ನೆನೆಸಿ ಅಂತಾನೆ ಹೇಳ್ತೀನಿ. ಯಾಕಂತಂದ್ರೆ ಪ್ರತಿಯೊಬ್ರು ವಿಚಾರವಂತರು ಹೇಳೋದು ಪ್ರತಿಯೊಂದು ಏನು ಅಂತಂದ್ರೆ ಶಿಕ್ಷಣವನ್ನ ಕೊಡಿ, ಶಿಕ್ಷಣವನ್ನ ಕೊಡಿ ಅಂತಂದ್ರೆ ವಿದ್ಯಾಲಕ್ಷ್ಮಿ ಬಂದ್ರೆ ಧನಲಕ್ಷ್ಮಿ ಆಟೋಮೆಟಿಕ್ಲಿ ನಮ್ ಜೊತೆ ಬರುತ್ತೆ. ದಯವಿಟ್ಟು ಹೆಣ್ಣು ಮಕ್ಕಳು ನೀವು ಆಸ್ತಿ ಅಂತಸ್ತುಗಳನ್ನ ನೀವು ಸೇರ್ಸಿಕೋ ಬದಲು, ಒಡವೆಗಳನ್ನ ಸೇರ್ಸಿಕೋ ಬದಲು ನಿಮ್ಮ ಮಕ್ಕಳಿಗೆ ವಿದ್ಯಾದಾನವನ್ನ ಮಾಡಿ ವಿದ್ಯೆಯನ್ನ ಕಲಿಸಿ ಅಂತ ಹೇಳ್ತಾ ನಾನು ಇವೆರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ ಮಾತೆ.
ಇದ್ದೀನಿ. ಇಲ್ಲಿಗೆ ಬರಬೇಕಂತ ಉದ್ದೇಶ ಏನಂದರೆ, ನಮ್ಮ ಬ್ರದರ್ ಮುನ್ರಾಜ್ ಅವರು ನನಗೆ ಸುಮಾರು ಒಂದು ವರ್ಷದಿಂದನೇ ಇಲ್ಲ ನೀನು ಬೆಳಿಬೇಕು, ನನ್ನ ಸೇವೆ ಪ್ರತಿ ವರ್ಷ 101 ಜೋಡಿ ಮದುವೆ ಮಾಡ್ಕೊ ಬರ್ತಾ ಇದ್ವಿ. ಇಲ್ಲಿದ್ದಾರೆ ನಮ್ಮ ತಂದೆ ಸ್ಥಾನದಲ್ಲಿರ್ತಕ್ಕಂಥ ಮುನಿಯಪ್ಪ ಅಣ್ಣವರೇ ನನಗೆ ಮಾರ್ಗದರ್ಶನ.
ಬಡವನಾದರೂ ಕೂಡ ಏನೋ ಒಂದು ಸಾಧನೆ ಮಾಡಬೇಕು. ಹುಟ್ಟು ಉಚಿತ, ಸಾವು ಖಚಿತ. ಹಂಗಾಗಿ ನಾವು ಹುಟ್ಟಿದೀವಿ, ಏನಾದರೂ ಒಂದು ಸಮಾಜದಲ್ಲಿ ಒಂದು ಒಳ್ಳೆ ಬಡವರಿಗಾಗಿ ನಾವು ಸೇವೆ ಸಲ್ಲಬೇಕು. ಇಲ್ಲಿರ್ತಕ್ಕಂಥ ಎಲ್ಲರೂ ಅಣ್ಣವರೆಲ್ಲ ಸವಿಸ್ತಾರವಾಗಿ ಎಲ್ಲನೂ ಕೂಡ ತಿಳಿ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ನನಗೇನು ಇವತ್ತು ಹುದ್ದೆ ಕೊಟ್ಟಿದ್ದಾರೋ, ನಾನು ಬರೋ ತನಕ ನನ್ನ ಅವಧಿ ಎಷ್ಟಿದೆಯೋ ಅದಕ್ಕೆ ಮಿಂಚಿ ಕೂಡ ಅವ್ರ ಜೊತೆಲಿ ಇದ್ದು ನನ್ನ ಸೇವೆಗಳನ್ನ ಸಲ್ಲಿಸ್ತಾ ನಮ್ಮ ಬಡವ ಸೇವೆ ಮಾಡ್ಕೊಂಡು ಬರ್ತಾನೆ. ಈ ಒಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ತಿಳಿಸ್ತಾ ಇದ್ದೀನಿ ಬಂಧುಗಳೇ. ಇಷ್ಟೊತ್ತು ನಮ್ಗೆ ಆರ್ ಲೋಕೇಶ್ ಸಾಹೇಬರು ಹೇಳಿದ್ರು, ಎಕನಾಮಿಕಲಿ ನಾವು ಸದೃಢರಾಗಬೇಕು. ಎಕನಾಮಿಕಲಿ ನಾವು ಸದೃಢರಾಗಬೇಕಾದ್ರೆ ಶಿಕ್ಷಣದ ಅರಿವಿರ್ಬೇಕಾಗ್ತದೆ. ಇಷ್ಟೊತ್ತು ಅವರು ಸುದೀರ್ಘವಾಗಿ ಹೇಳಿದ್ರು, ಶಿಕ್ಷಣದ ಪಾತ್ರ ಎಷ್ಟು ಮೂಲ್ಯ ಅನ್ನೋದನ್ನ ಸದೃಢವಾಗಿ ಹೇಳಿದ್ದಾರೆ. ನಾವು ಬಡತನದಲ್ಲಿ ಹುಟ್ಟಿದೀವಿ, ನಮ್ಮ ಮಕ್ಕಳಿಗೆ ನಾವು ಉತ್ತಮವಾದಂತ ಶಿಕ್ಷಣ ಕೊಟ್ರೆ ಬಹುಶಃ ಅವ್ರು ಹೇಳಿದ ಕನಸು ನನ್ಸಾಗ್ತದೆ. ಅದರಿಂದ ನೀವೆಲ್ಲರೂ ಕೂಡ ಶಿಕ್ಷಣವನ್ನು ನಿಮ್ಮ ಮಕ್ಕಳಿಗೆ ಕೊಡೋದಕ್ಕೆ ನೀವು ಇವತ್ತಿಂದಾನೇ ಪ್ರಾರಂಭ ಮಾಡಿ ಮತ್ತು ಎಚ್ಚರಗೊಳಿಸಿ. ಶಿಕ್ಷಣದ ಮೌಲ್ಯ ಮುಂದಿನ ಪೀಳಿಗೆಗೆ ಎಷ್ಟು ಅವಶ್ಯಕತೆ ಇದೆ ಅನ್ನೋದನ್ನ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡು, ನಮ್ಮ ಒಂದು ಬಡತನವನ್ನ ನಾವು ನಮ್ಮಲ್ಲೇ ಇಟ್ಕೊಂಡು ನಮ್ಮ ಮಕ್ಕಳಿಗೆ ಒಂದು ಈ ಸಮಾಜದಲ್ಲಿ ಸಮಾನತೆಯಿಂದ ಬದುಕೋ ಸಲುವಾಗಿ ಉತ್ತಮವಾದಂತ ಪ್ಲಾಟ್ಫಾರ್ಮ್ ಹಾಕೊಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸದೃಢವಾಗಿ ಕೆಲಸ ಮಾಡೋಣ ಬಂಧುಗಳೇ.
ಹೋರಾಟದಲ್ಲಿ ಧುಮುಕಿದ, ಹೋರಾಟದಲ್ಲಿ ಧುಮುಕಿದ, ತಾ ಜಾತಿಯ ಭೇದವ ಕಳೆದ, ತಾ ಜಾತಿಯ ಭೇದವ ಕಳೆದ, ದಲಿತರಿಗೆ ನಾಯಕನಾದ, ಅನ್ಯಾಯವ ಪ್ರತಿರೋಧಿಸಿದ, ನಿಜ ಮಾನವತೆಯ ಹರಿಕಾರ, ನೀ ಸ್ಮರಿಸಿರಿ ಅಂಬೇಡ್ಕರರ. ಓ ನನ್ನ ದೇಶ ಬಾಂಧವರೇ, ನೀವು ಸ್ಮರಿಸಿರಿ ಅಂಬೇಡ್ಕರರ. ದಲಿತೋದ್ಧಾರಕ ಆಧೀರ, ಅವರೆಂದಿಗೂ ವಿಶ್ವದಿ ಅಮರ. ಜಯ ಹೇ ಜಯ ಭಾರತ ಮಾತೆ, ಜಯ ಹೇ ಜಯ ಭಾರತ ಮಾತೆ, ಜಯ ಹೇ ಜಯ ಹೇ ಜಯ ಹೇ.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು.
ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ನೀ ತೋರಿದ ದಾರಿಲಿ ದೇಶ ಸಾಗಿದೆ, ಸೂರು ನೀರು ಭೇದವೀಗ ದೂರವಾಗಿವೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ. ಜೈ ಭೀಮ್, ಜೈ ಭೀಮ್, ಜೈ. ದೇಶ ಸಾಗಿದೆ, ಸೂರು ನೀರು ಭೇದವೀಗ ದೂರವಾಗಿವೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ.